ಎಲ್ರಿಗೂ ನಮಸ್ಕಾರ. Secret life hacks number three, individuality. ಎಲ್ಲ ಕಡೆಯಿಂದ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕಲ್ವಾ? ಅದಕ್ಕೆ ದೇವರಿಂದ ಕೊಟ್ಟಿರೋ ಒಂದು ಒಳ್ಳೆ ವಿಷಯ ಒಬ್ಬೊಬ್ರಿಗೆ ಅವ್ರು ಕೊಟ್ಟಿರೋದು ಇನ್ ಸ್ಪೆಷಲ್ ಥಿಂಗ್ಸ್ ಅವ್ರ ಜೊತೆ ಇರೋದು, that is an individuality. ನೀವು ಯಾರಿಂದ ನಿಮ್ಗೆ ಗೊತ್ತಾಗಿರ್ಬೇಕು, ತುಂಬ ತುಂಬ ಒಳ್ಳೆಯದು ನಿಮ್ಮ ಲೈಫಲ್ಲಿ ನೆಕ್ಸ್ಟ್ ಸ್ಟೆಪ್ ತಗೊಳಕ್ಕೆ. The individuality is more and more important. ನೀವು ಯಾರು, ನಿಮಗೆ ಏನು ಬರುತ್ತೆ, ನೀವು ಯಾವುದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಾ, ಅದು ನಿಮಗೆ ಗೊತ್ತಾಗಿರ್ಬೇಕು ಫಸ್ಟ್. ಆದ್ಮೇಲೆ ಅದಕ್ಕೆ ಹೆಂಗ್ ಮಾಡಿ ನಾವು ಮಾತ್ ನೋಡಬೇಕು, ಲರ್ನ್ ಮಾಡಬೇಕು. ಆ ಎಕ್ಸ್ಪೆಕ್ಟ್ ಮಾಡಿರೋದನ್ನ ನನ್ನ ಇಂಡಿವಿಜುವಾಲಿಟಿ ಚೆನ್ನಾಗಿದೆಯಾ, ಕರೆಕ್ಟ್ ಆಗಿದೆಯಾ, ಅದು ಹೆಂಗ್ ಮೂವ್ ಮಾಡೋದು ಆದ್ಮೇಲೆ ಯೋಚನೆ ಮಾಡಿ. ಮುಖ್ಯವಾಗಿ ಒಂದು ಹೇಳ್ತಾ ಇದ್ದೀನಿ, ಮತ್ತವ್ರ ಕಡೆಯಿಂದ ಕಾಪಿ ಮಾಡಕ್ ಹೋಗ್ತೀನಿ. ಅವ್ರು ಹಿಂಗ್ ಮಾಡಿದ್ದಾರೆ, ಇವ್ನು ಹಿಂಗ್ ಮಾಡಿದಾನೆ, ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೋಗ್ಬೇಡ, ದಯವಿಟ್ಟು ಹೋಗ್ಬೇಡ. ನಿಮಗೆ ಏನ್ ಬರುತ್ತೋ, ನಿಮ್ ಎದುರಲ್ಲಿ ನಿಮ್ಗೆ ಕ್ಲಾರಿಟಿ ಇದೆಯೋ ಅದನ್ನ ಮಾತ್ರ ಕಲೀರಿ, ಕಲ್ತ್ಕೊಡಿ ಎಲ್ರೂ. ಓಕೆ, ನನ್ನ ಇಂಡಿವಿಜುವಾಲಿಟಿ ಮಾತಾಡೋದು, ನನ್ಗೆ ಮಾತಾಡೋದಂದ್ರೆ ತುಂಬ ಇಷ್ಟ. ಈವನ್ ಒಂದು ತ್ರೀ ಇಯರ್ಸ್ ಮುಂಚೆ ನನಗೆ ಕನ್ನಡ ಒಂದು ವರ್ಡ್ ಕೂಡ ಚೂರು ಗೊತ್ತಿಲ್ಲ. ಒಂದು ಕೆಲ್ಸಕ್ಕೆ ಹೋದ್ರೆ ನಾನು ಕನ್ನಡದಲ್ಲಿ ಕೆಲಸ ಮಾಡಿದೆ. ಸೊ ಆವಾಗ ಒಂದು ಸ್ಮಾಲ್ ಹುಡುಗ ಇದ್ದ, ಅವನ ಜೊತೆ ಮಾತಾಡ್ಬಿಟ್ಟು, ಅವನ್ ತಮಿಳ್ ಹುಡುಗ, ನಾನು ಹೇಳಿದ್ದೀನಲ್ಲ ಫಸ್ಟ್ ವಿಡಿಯೋಲ್ಲಿ, ಡ ಫೈವ್ ಡಬ್ಲ್ಯೂ ಒಂದು ಒನ್ ಎಚ್ ವಿಡಿಯೋಲಿ, ನನಗೆ ಕನ್ನಡ ಕಲ್ತ್ಕೊಡ್ತಿರೋದು ಒಂದು ತ್ರೀ ಇಯರ್ಸ್ ಓಲ್ಡ್ ಕಿಡ್. ಒಂದು ಸಿಕ್ಸ್ ಮಂತಿಗೆ ನನಗೆ ಎಲ್ಲರೂ ಮಾತಾಡ್ದು ಏನನ್ನೇ ಗೊತ್ತಾಗಲ್ಲ. ಸೊ ಅವನ ಕಡೆ ಜಸ್ಟ್ ಮಾತಾಡುವಾಗ ಅವ್ನು ಒಂದೊಂದು ವರ್ಡ್ ಒಂದ್ ಒಂದ್ ಡೇ ಹೇಳ್ತಾನೆ. ಊಟ, ಸಾಪಾಡು ಇನ್ ತಮಿಳ್, ಊಟ, ಕುಡು, ಕುಡಿ, The respective ರೀ ಆಡ್ ಮಾಡ್ಕೊಳ್ಳಿ, ಹೆಂಗಿದ್ರು ಎಲ್ಲ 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 ರೀ ಆಡ್ ಮಾಡಿ, because is a kid. ಮನೆಯಲ್ಲಿ ಅವರಿಗೆ ರೆಸ್ಪೆಕ್ಟ್ ಆಗಿ ಹೇಳ್ಕೊಡಕ್ಕೆ ಹೇಳ್ತಾರೆ, ಹೆಂಗ್ ಮಾತಾಡ್ಬೇಕಂತ ಹೇಳ್ಕೊಡ್ತಾರೆ. ಸೊ ಅವನಿಗೆ ತಮಿಳ್ ಗೊತ್ತು. So he's my teacher, I happy to see. ಈಗ ಅವನಿಗೆ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಗಿದೆ. ಒಳ್ಳೆ ಹುಡುಗ, ಚೆನ್ನಾಗಿದ್ದಾನೆ. ಅವನಿಂದನೇ ಈ ಲ್ಯಾಂಗ್ವೇಜ್ ನಾನು ಕಲ್ತಿರೋದು. ಒಂದು ಒನ್ ಮಂತ್, ಒಂದು ಟೂ ಮಂತ್ಸ್ ಅಷ್ಟೇ ನಾನು ಕಲ್ತಿರೋದು. ಸೊ ನನಗೆ ಕನ್ನಡ ಮಾತಾಡೋದು ಪ್ರೀತಿ, ಯಾವ ಲ್ಯಾಂಗ್ವೇಜ್ ಕಲಿಯೋದು ಪ್ರೀತಿ. ಸೊ ಇದು ನನ್ನಿಂದ ಇಂಡಿವಿಜುವಲ್ ಇಂಡಿವಿಜುವಾಲಿಟಿ. ಹಾಗೆ ನಿಮ್ದು ಇಂಡಿವಿಜುವಾಲಿಟಿ ನಿಮ್ಗೆ ಗೊತ್ತಿರಬೇಕು. ಅನಲೈಸ್ ಮಾಡಿ, ಅದನ್ನ ಅನಲೈಸ್ ಮಾಡಿಬಿಟ್ಟು ದಯವಿಟ್ಟು ನಿಮ್ಮ ಲೈಫಲ್ಲಿ ಇನ್ಕಾಪರೇಟ್ ಮಾಡಿ, ಸಕ್ಸಸ್ ತಗೊಳ್ಳಿ. The secret life hacks third, it's individuality. ಎಲ್ಲ ಕಡೆಯಿಂದ ಡಿಫ್ರೆಂಟ್ ಆಗಿರ್ಬೇಕು, ನೀವು ಯುನಿಕ್ ಪರ್ಸನ್ ಆಗಿರ್ಬೇಕು. That's an individuality for from you. ಧನ್ಯವಾದಗಳು.